ಬೋಳಿಯಾರ್ ಘಟನೆಯ ಹೆಸರಿನಲ್ಲಿ ಮಂಗಳೂರು ನಗರ ಪೊಲೀಸರು ಮತ್ತು ಸರ್ಕಾರ ಮುಸ್ಲಿಂ ಯುವಕರನ್ನ ಬಂಧಿಸುತ್ತಿದೆ ಎಂದು ಆರೋಪಿಸಿ ಎಸ್ಡಿಪಿಐ ವತಿಯಿಂದ ಕೊಣಾಜೆ ಠಾಣೆ ಎದುರು ಮಂಗಳವಾರ ಪ್ರತಿಭಟನೆ ನಡೆಯಿತು. ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅನ್ವರ್ ಸಾದತ್ ಮಾತನಾಡಿ, ಬೋಳಿಯಾರ್ ಘಟನೆಯ ಹೆಸರಿನಲ್ಲಿ ಪೊಲೀಸರು ಭಯದ ವಾತಾವರಣ ಸೃಷ್ಟಿಸಿ ಮುಸ್ಲಿಂ ಮನೆಗಳಿಗೆ ನುಗ್ಗಿ ಸುಮಾರು ಹದಿನೈದು ಮಂದಿಯನ್ನ ಬಂಧಿಸಿದ್ದಾರೆ. ಆದರೆ ಘಟನೆಗೆ ಕಾರ್ಯಕರ್ತರಾದ ಒಬ್ಬನೇ ಒಬ್ಬ ಸಂಘ ಪರಿವಾರದ ಕಾರ್ಯಕರ್ತರನ್ನ ಬಂಧಿಸಿಲ್ಲ. ಪೊಲೀಸ್ ಇಲಾಖೆಯ ಸಂಘ ಪರಿವಾರದ ಬೆದರಿಕೆಗೆ ಮಣಿಯದ ಕಾನೂನಡಿಯಲ್ಲಿ ಕಾರ್ಯಪ್ರವೃತ್ತರಾಗಿ ನ್ಯಾಯ ಒದಗಿಸಿಕೊಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಎಚ್ಚರಿಸಿದರು. ಎಸ್ಡಿಪಿಐ ರಾಜ್ಯ ನಾಯಕ ಅತಾವುಲ್ಲಾ ಜೋಕಟ್ಟಿ ಮಾತನಾಡಿ, ಬೋಳಿಯಾರ್ ಘಟನೆಯಲ್ಲಿ ಪೊಲೀಸರ ತಾರತಮ್ಯಕ್ಕೆ ರಾಜ್ಯ ಸರ್ಕಾರವೇ ನೇರ ಕಾರಣ ಎಂದರು. ಎಸ್ಡಿಪಿಐ ರಾಜ್ಯ ಸಮಿತಿ ಸದಸ್ಯ ರಿಯಾಜ್ ಕಡಂಬು, ಮಿಸ್ರಿಯ ಕಣ್ಣೂರು ಮಾತನಾಡಿದರು. ಇನ್ನು ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾ ಸಮಿತಿಯ ಸದಸ್ಯ ನವಾಜ್ ಉಲ್ಲಾಲ, ನಜ್ರಿಯ ಬೆಲ್ಲಾರೆ, ಮಂಗಳೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಶೀರ್ ಅಶ್ರಾಫ್ ಅಡ್ಡೂರು, ಸುಹೈಲಾ ಖಾನ್, ಅಕ್ಬರ್ ಕುದ್ರೋಳಿ ಮೊದಲಾದವರು ಭಾಗವಹಿಸಿದರು. ಸುರಿಯುತ್ತಿದ್ದಂತಹ ಮಳೆಯನ್ನು ಲೆಕ್ಕಿಸದೆ ಪ್ರತಿಭಟನೆ ನಡೆಸಿದಂತಹ ಎಸ್ಡಿಪಿಐ ಕಾರ್ಯಕರ್ತರು ಪ್ರತಿಭಟನಾ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಆಗಮಿಸುವಂತೆ ಪಟ್ಟು ಹಿಡಿದರು. ಬಳಿಕ ಸಹಾಯಕ ಪೊಲೀಸ್ ಆಯುಕ್ತ ಧನ್ಯಾಯ ನಾಯಕ್ ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿದ ಬಳಿಕ ಪ್ರತಿಭಟನೆಯನ್ನ ಕೊನೆಗೊಳಿಸಿದರು.
ನುಗ್ಗಿ ಬಂಧನ ಮಾಡಲು, ಮುಸ್ಲಿಮರು ನಿಮ್ಮ ಶತ್ರುಗಳೇ, ಮನೆ ಮನೆ ನುಗ್ಗಿ ಬಂಧನ ಮಾಡಲು, ಮನೆ ಮನೆ ನುಗ್ಗಿ ಬಂಧನ ಮಾಡಲು, ಮುಸ್ಲಿಮರು ನಿಮ್ಮ ಶತ್ರುಗಳೇ, ಮುಸ್ಲಿಮರು ನಿಮ್ಮ ಶತ್ರುಗಳೇ. ಓ ಮಿಸ್ಟರ್ ಯುಟಿ ಖಾದರ್, ಓ ಮಿಸ್ಟರ್ ಯುಟಿ ಖಾದರ್, ಕದರೇ ಇಲ್ಲದ ಶಾಸಕರೇ.